Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಶಿವಶಿಂಪಿ. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪುತ್ತೆ.
ತಮ್ಮ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿಸಲು ಸಾಧ್ಯವಾಗದ ಬಡವರಿಗೆ ಶ್ರಾವಣ ಮಾಸದ ಪ್ರಯುಕ್ತ ಉಚಿತ ನೇತ್ರ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆಯನ್ನ ಹಮ್ಮಿಕೊಂಡಿದ್ದೇನೆ. ಆಸಕ್ತರು ಇದರ ಸದುಪಯೋಗವನ್ನ ಪಡೆದುಕೊಳ್ಳಬೇಕು ಎಂದು ಸಮಾಜ ಸೇವಕ ಅಯೂಬ್ ಮನಿಯಾರ್ ಅವರು ಹೇಳಿದರು. ಮುದ್ದೇಬಿಹಾಳ್ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಈ ಕುರಿತು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಮ್ಮ ತಂದೆ ತಾಯಿಗಳ ಸ್ಮರಣಾರ್ಥ ನಾನು ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ ಕಳೆದ 10 ವರ್ಷಗಳಿಂದ ಬಡವರ ಸೇವೆ ಮಾಡುತ್ತಾ ಬಂದಿದ್ದೇನೆ. ಪ್ರತಿ ವರ್ಷ ರಂಜಾನ್ ಹಬ್ಬದಲ್ಲಿ ಈ ಸೇವೆಯನ್ನ ಹಮ್ಮಿಕೊಳ್ಳುತ್ತಿದ್ದೆ. ಈ ಬಾರಿ ಶ್ರಾವಣ ಮಾಸದಲ್ಲಿ ಹಮ್ಮಿಕೊಳ್ಳುವ ಇಚ್ಛೆಯಾಗಿದ್ದರಿಂದ ಈ ಸೇವೆಯನ್ನ ಆಗಸ್ಟ್ 9ರಿಂದ ಆಯೋಜಿಸಿದ್ದೇನೆ. ಆಗಸ್ಟ್ 9ರಂದು ತಾಳಿಕೋಟೆ ಪಟ್ಟಣದ ಅನುಗ್ರಹ ಆಸ್ಪತ್ರೆಯಲ್ಲಿ ತಪಾಸಣೆ ಹಮ್ಮಿಕೊಂಡಿದ್ದು, ತಾಳಿಕೋಟೆ ಭಾಗದ ಜನತೆ ಅಲ್ಲಿ ತಪಾಸಣೆ ಮಾಡಿಸಬಹುದು. ಆಗಸ್ಟ್ 10ರಂದು ಮುದ್ದೇಬಿಹಾಳ್ ಪಟ್ಟಣದಲ್ಲಿ ತಪಾಸಣೆ ಕಾರ್ಯ ನಡೆಯಲಿದ್ದು, ನಾಲತ್ವಾಡ ಮತ್ತು ಮುದ್ದೇಬಿಹಾಳ್ ಭಾಗದವರು ಇಲ್ಲಿ ತಪಾಸಣೆ ಮಾಡಿಸಬಹುದು. ತಪಾಸಣೆಯ ಬಳಿಕ ಶಸ್ತ್ರಚಿಕಿತ್ಸೆ ಅವಶ್ಯವಿದ್ದವರಿಗೆ ನಾವೇ ವಾಹನದ ಮೂಲಕ ವಿಜಯಪುರದವರೆಗೆ ಕರೆದೊಯ್ದು ಶಸ್ತ್ರಚಿಕಿತ್ಸೆ ಮಾಡಿಸುತ್ತೇವೆ. ಕನ್ನಡಕದ ಅವಶ್ಯಕತೆ ಇರುವವರಿಗೆ ಕನ್ನಡಕಗಳನ್ನು ಸಹ ನೀಡಿ ನನಗೆ ಸೇವೆ ಮಾಡಲು ಅವಕಾಶ ಕೊಟ್ಟವರ ಆಶೀರ್ವಾದವನ್ನ ಪಡೆಯುತ್ತೇನೆ. ಆಸಕ್ತರು ಇಲ್ಲಿನ ದಾನೇಶ್ವರಿ ಪೆಟ್ರೋಲ್ ಪಂಪ್ ಎದುರಿಗಿರುವ ಮನಿಯಾರ್ ಕಾಂಪ್ಲೆಕ್ಸ್ನ ನಮ್ಮ ಕಚೇರಿಯಲ್ಲಿ ಹೆಸರು ನೋಂದಾಯಿಸಬಹುದು ಎಂದರು. ಈ ವೇಳೆ ವಿಜಯಪುರದ ಗಣ್ಯ ಉದ್ಯಮಿಗಳಾದ ರೂಪ್ ಸಿಂಗ್ ಲುನಾರಿ, ಫಯಾಜ್ ಸಾಸ್ನೂರ್, ಅಯೂಬ್ ಮನಿಯಾರ್ ಅವರ ಪುತ್ರ ಅಫ್ತಾಬ್ ಮನಿಯಾರ್, ಪ್ರಮುಖರಾದ ಹಾಜಿ ಮೆಹಬೂಬ್ ಗೋಲಂದಾಜ್, ದಾದಾ ಎತ್ತಿನಮನಿ, ನಿವೃತ್ತ ಉಪನ್ಯಾಸಕ ಐಎಲ್ ಮಮದಾಪುರ್, ಯೂಸುಫ್ ಸಾತಿಹಾಳ್, ಮೆಹಬೂಬ್ ಹಡಲ್ಗರಿ, ಬಾಬಾ ಯಕೀನ್ ಮುಂಬೈ ಸೇರಿದಂತೆ ಹಲವರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ನಲ್ಲಿರುವ ಸಾರ್ವಜನಿಕರಿಗೆ ಈ ಮಾಧ್ಯಮ ಮುಖಾಂತರ ನಾನು ತಿಳಿಸಲು ಬಯಸುತ್ತೇನೆ. 9ನೇ ತಾರೀಕು 9/8/2025 ತಾಳಿಗುಡ್ಡ ಅನುಗ್ರಹ ಆಸ್ಪತ್ರೆಯಲ್ಲಿ ತಪಾಸಣೆ ಮಾಡಬೇಕು ಮತ್ತು 10/8/2025 ಮುದ್ದೇವಾಳದಲ್ಲಿ ತಪಾಸಣೆ ಇದೆ. ಮತ್ತು ನಾಲ್ತೋಳದವರಿಗೆ ಇಲ್ಲಿ ಮುದ್ದೇವಾಳಕ್ಕೆ ಬಂದು ತಪಾಸಣೆ ಮಾಡಲು ಅವಕಾಶ ಇದೆ. ನಾನು ನಾಲ್ತೋಳದಲ್ಲಿ ಪ್ರೆಸ್ ಮೀಟ್ ಮಾಡಲು ಆಗಿಲ್ಲ.
ಆದ ಕಾರಣ ನಾಲ್ತೋಡದಲ್ಲಿ ಇದ್ದಂಥ ಸಾರ್ವಜನಿಕರಿಗೆ, ನನ್ನ ತಾಯಿ ತಂದೆಯರಿಗೆ, ಅಕ್ಕ ತಂಗಿಯರಿಗೆ ಮತ್ತು ಎಲ್ಲ ಸುತ್ತಮುತ್ತಲಿನ ಹಳ್ಳಿನಲ್ಲಿ ಇರುವ ಎಲ್ಲ ಜನರಿಗೆ ಈ ಮಾಧ್ಯಮ ಮುಖಾಂತರ ನಾನು ಎಲ್ಲರಿಗೆ ಈ ವಿಷಯನ ತಲುಪಿಸುತ್ತೇನೆ. ತಾವು ಎಲ್ಲರೂ ಈ ವಿಷಯವನ್ನು ಅರಿತುಕೊಂಡು ತಾವು ಬಂದು ಇಲ್ಲಿ ಮುದ್ದೇವಾಳದಲ್ಲಿ ತಪಾಸಣೆ ಮಾಡಿಕೊಂಡು 11, 12, 13, 14, 4 ದಿವಸ ಆಪರೇಷನ್ ಇದೆ ಬಿಜಾಪುರದಲ್ಲಿ. ಇಲ್ಲಿ ತಪಾಸಣೆಯಲ್ಲಿ ಅರ್ಹತೆಗೊಂಡವರಿಗೆ ಇಲ್ಲಿಂದ ವಾಹನ ಸವಲತ್ತನ್ನು ಮಾಡಿ ಅವರಿಗೆ ನಾಷ್ಟ, ಊಟ ಎಲ್ಲ ಉಪಚಾರ ಮಾಡಿ ಅವರಿಗೆ ಕರೆದುಕೊಂಡು ಮನೆಗೆ ಬಿಡುವಂಥದ್ದು ಸವಲತ್ತನ್ನು ಮಾಡಿದ್ದೇನೆ. ಈ ಸದುಪಯೋಗ ಎಲ್ಲರೂ ನಮ್ಮ ತಾಯಿ ತಂದೆ ಅಕ್ಕ ತಮ್ಮಂದಿರು ಎಲ್ಲರೂ ಸ್ವೀಕರಿಸಿ ಈ ವಿಡಿಯೋವನ್ನು ನೋಡಿ ತಾವು ಬಂದು ನಾ ಕೊಟ್ಟಂಥ ನಂಬರ್ಗಳಿಗೆ ಅವರಿಗೆ ಭೇಟಿಯಾಗಿ ತಮ್ಮ ಹೆಸರನ್ನು ನೋಂದಾಯಿಸಬೇಕೆಂದು ಈ ನನ್ನ ಗೆಳೆಯ ಬಳಗದಿಂದ ನಾ ಅವರ ಮುಖಾಂತರ ಈ ಎಲ್ಲ ಮಾಧ್ಯಮದವರಿಗೆ ಈ ವಿಷಯವನ್ನು ತಲುಪಿಸುತ್ತೇನೆ. ತಾವು ಈ ವಿಷಯನ ಅರಿತುಕೊಂಡು ಇದರ ಲಾಭವನ್ನು ಪಡೆದುಕೊಳ್ಳಬೇಕು.
ಎಲ್ಲಿ ಕೊಡ್ಬೇಕ್ರಿ ಅರ್ಜಿ?
ಅಲ್ಲಿ Maniyar complex near Daneshwari petrol pump, ಅಲ್ಲಿ ನಮ್ಮ ಚಿರಂಜೀವಿಯರು ಕುಂದಿರ್ತಾರೆ, ಡೈಲಿ ಹೆಸರನ್ನು ನೋಂದಾಯಿಸುತ್ತಾರೆ. ಅಲ್ಲಿ ಬಂದು ಹೆಸರು ನೋಂದಾಯಿಸಬೇಕು. ಮತ್ತು ಇಲ್ಲಿ ಮುದ್ದೇವಾಳದಲ್ಲಿ 18 ಮಸೀದಿಗಳಲ್ಲಿ ನಾನು ಒಂದು ಈ ವಿಷಯವಾಗಿ ಒಂದು ಪತ್ರಿಕೆ ಕಳಿಸಿದ್ದೇನೆ. ಅವರು ಎಲ್ಲ ನಮಾಜಿಗಳಲ್ಲಿ ಅವರು ಈ ವಿಷಯವನ್ನು ಪ್ರಸ್ತಾಪ ಮಾಡ್ತಾರೆ. ಎಲ್ಲ ಮಸೀದಿಯ ಇಮಾಮ್ಗಳಲ್ಲಿ ತಾವು ಹೆಸರು ನೋಂದಾಯಿಸಬೇಕನ್ನೋದು ನಾನು ಹೇಳಲು ಬಯಸುತ್ತೇನೆ.
ಎಷ್ಟೇ ಜನಕ್ಕಂತ ಏನ್ರ ಮಾಡ್ರ? ಎಷ್ಟು ಜನ ಬಂದ್ರು?
200 ಜನರಿಗೆಂದು ಸೀಮಿತ ಮಾಡಿದ್ದೇನೆ. ತಾಳಿಕೋಟೆ, ನಾಲ್ತವಾಡ ಮತ್ತು ಮುದ್ದೇವಾಡದಲ್ಲಿ ಟೋಟಲ್ 200 ಜನರಿಗೆ ಶಸ್ತ್ರಚಿಕಿತ್ಸೆಯನ್ನು ಮಾಡಬೇಕನ್ನೋದು ನಮ್ಮ ಪ್ರಭುಗಳ ಲಿಂಗದಳ್ಳಿ ಚಬನೂರ್ ಅವರಿಗೆ ಅವರು ಕೂಡ ಡಿಸ್ಕಸ್ ಮಾಡಿ ಒಂದು ಟಾರ್ಗೆಟ್ ಮಾಡಿಸಿದ್ದೇನೆ, 200 ಜನರಿಗೆ ಆಪರೇಷನ್ ಮಾಡಿಸ್ಬೇಕಂತೇಳಿ. ಮತ್ತು ಅದರಲ್ಲಿ ಕನ್ನಡಿಗಾನು ಬರ್ಬೋದು, ಮತ್ತು ಬೇರೆ ತಪಾಸಣೆಯನ್ನು ಆಗ್ಬೋದು. ಆಪರೇಷನ್ಗೆ ಮಾತ್ರ 200 ಜನರಿಗೆ ಮಾತ್ರ ಅದು ಸೀಮಿತ ಇದೆ.
ಎಷ್ಟನೇ ವರ್ಷ ರೀ?
ಇದು ಆಪರೇಷನ್ ಮಾಡ್ತಾ ಬಂದಿದ್ದು 10ನೇ ವರ್ಷ. ಶುರುವಾತ್ ಮಾಡಿದ್ದು 30 ಜನರಿಂದ ಶುರುವಾತ್ ಮಾಡೀನಿ. ಒಂದೊಂದು ವರ್ಷ 300 ಜನರು ಬಂದಾರ. 500 ಜನರಿಗೆ ತಪಾಸಣೆಯನ್ನು ಮಾಡಿಸಿದ್ದೇನೆ. 300 ಜನರ ತನೂ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸಿದ್ದೇನೆ. ಒಂದು ವೇಳೆ ಒಂದು ವರ್ಷ ಇಂಥ ಸಂಗತಿ ಬಂತು, ಇಲ್ಲಿ ಬಿಜಾಪುರದಲ್ಲಿ ಹಾಸ್ಪಿಟಲ್ ಫುಲ್ ಇದ್ರೆ ಗುಲ್ಬರ್ಗಾದಲ್ಲಿ ಕಳಿಸ್ಕೇಸಿ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸಿದ ಉದಾಹರಣೆಯೂ ಇದೆ.
ಯಾವ್ಯಾವ ತಾಲೂಕ್ನವ್ರು ಅರ್ಜಿ
ಅದು ಇದೇ ತಾಲೂಕಿನವರು, ಇದೇ ಧರ್ಮದವರು ಅನ್ನೋದು ನಾನು ಒಂದು ಸೀಮಿತ ಮಾಡಿಲ್ಲ. ಅದು ಬೇರೆ ತಾಲೂಕಿನಿಂದ ಬಂದು ಇಲ್ಲಿ ಹೆಸರು ನೋಂದಾಯಿಸಿ ಮಾಡಿದ್ರು ಅವ್ರಿಗೆ ಆಪರೇಷನ್ ಮಾಡಿ ಕಳಿಸುವಂಥದ್ದು ನಾನು ಅದಕ್ಕೂ ನಾನು ಬದ್ಧಿದ್ದೇನೆ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.